ಸರ್ ನಾನು ಸಿದ್ದು ಪೂಜಾರಿ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲ ಸಂಸ್ಥೆಯ ರಾಜ್ಯ ಪ್ರಧಾನಿ ಕಾರ್ಯದರ್ಶಿಗಳಾದಂಥ ಎನ್ ಅಪಾಜಿ ಅವರು ಕಲಬುರಗಿ ಜಿಲ್ಲೆ ಪ್ರಚಾರ ಸಮಿತಿ ಮತ್ತು ಅರಿವು ಕಾರ್ಯಕ್ರಮಕ್ಕಾಗಿ ಬಂದಿದ್ದಾರೆ ಅವರಿಗೆ ಸ್ವಾಗತವನ್ನು ಕೋರ್ತೀನಿ ಇಲ್ಲಿ ಕಲಬುರಗಿ ಜಿಲ್ಲೆಗೆ ಏನು ಪ್ರಚಾರ ಮಾಡಕ್ಕೆ ಬಂದಾರ ಅವ್ರ ಬಗ್ಗೆ ಸ್ವಲ್ಪ ಒಂದೆರಡು ಮಾತು ಕೇಳೋಣ ಹೇಳಿ ಸರ್ ನಾವು ಕಲಬುರಗಿ ಜಿಲ್ಲೆಗೆ ಏನು ಮಾಡೋಕ್ಕೆ ಬಂದಿಗೆ ಕಲಬುರಗಿ ಜಿಲ್ಲೆಗೆ ನಮ್ಮ ಏನು ಸಂಸ್ಥೆ ಮಾನವಗಳ ಸಂರಕ್ಷಣೆ ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ಅಂತೇಳಿ ಡಾಕ್ಟರ್ ರಾಘವೇಂದ್ರ ಎಸ್ ಆರ್ ಅಂತೇಳಿ ಅವರು ಸುಮಾರು ಹದಿನಾಲ್ಕು ವರ್ಷಗಳ ಹಿಂದೆ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದಾರೆ ಮತ್ತು ಇದರ ಜೊತೆಗೆ ಇತ್ತೀಚೆಗೆ ಅಂದರೆ ಒಂದು ಎರಡು ವರ್ಷಗಳ ಹಿಂದೆ ಈ ಮಾಹಿತಿಯಕ್ಕೂ ಬಳಕೆದಾರರ ಭಾಗ ಅಂತ ನಾವು ಮಾಡ್ಕೊಂಡಿದ್ದೀವಿ ಅದನ್ನು ಇಲ್ಲಿ ಸೇರ್ಪಡೆ ಮಾಡಿದ್ದೀವಿ ಮಾನವಕ ಸಂರಕ್ಷಣೆ ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯಿಂದ ಏನು ಪ್ರಾರಂಭ ಆಗಿತ್ತು ಅದಕ್ಕೆ ಮಾಹಿತಿಯಕ್ಕೂ ಕಾರ್ಯಕರ್ತರ ಒಂದು ವಿಭಾಗ ಅಂತೇಳಿ ಈಗ ಆಲ್ರೆಡಿ ನಾವು ಮಾಹಿತಿ ಕಾರ್ಯಕರ್ತರನ್ನ ಇದು ಮಾಡಿದಾಗ ನಮ್ಮಲ್ಲಿ ಈಗ ಸಾವಿರಾರು ಜನರು ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮಲ್ಲಿ ಸೇರ್ಪಡೆಯಾಗಿದ್ದಾರೆ ಅದು ಪ್ರತಿ ಜಿಲ್ಲೆನಲ್ಲೂ ಇದ್ದಾರೆ ಆ ಪ್ರತಿ ಜಿಲ್ಲೆನಲ್ಲೂ ಕೂಡ ನಾವು ಈಗ ಕೆಲವು ಜಿಲ್ಲೆಗಳಲ್ಲಿ ಜಿಲ್ಲಾಘಟಕಗಳನ್ನು ಮತ್ತೆ ತಾಲೂಕುಗಳನ್ನು ಮಾಡಿದ್ದೀವಿ ಈ ಒಂದು ಏನು ನಾವು ಸದಸ್ಯತ್ವ ಅಭಿಯಾನ ಅಂತ ಒಂದು ಪ್ರಾರಂಭ ಮಾಡಬೇಕು ಅನ್ಕೊಂಡಿದ್ದೆವು ಅದು ಸೂಕ್ತ ಸಮಯ ನಮಗೆ ಸಿಕ್ಕಿರಲಿಲ್ಲ ಯಾಕಂದರೆ ರಾಜ್ಯಾಧ್ಯಕ್ಷರು ಕೂಡ ಬಿಡುವಿನ ಬಿಡುವಿರಲಿಲ್ಲ ನಮಗೂ ಕೂಡ ಕೆಲವು ಕಾರ್ಯಕ್ರಮಗಳಿಂದ ಬಿಡುವಿರಲಿಲ್ಲ ಆ ಒಂದು ಉದ್ದೇಶದಿಂದ ಈವಾಗ ನಾವು ಪ್ರಥಮ ಬಾರಿಗೆ ಕಲ್ಬುರ್ಗಿಯ ಜಿಲ್ಲಾಧ್ಯಕ್ಷರು ಮಲ್ಲಣ್ಣ ಮೂರ್ತಿ ಅಂತೇಳಿ ಅವರು ರಾಜ್ಯಾಧ್ಯಕ್ಷರಿಗೆ ಮನವಿ ಮಾಡಿಕೊಂಡಿದ್ದಾರೆ ಸರ್ ನಮ್ಮ ಒಂದು ಜಿಲ್ಲೆಯಿಂದಲೇ ನೀವು ಸದಸ್ಯತ್ವ ಅಭಿಯಾನ ಮತ್ತು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲೆಯಿಂದಲೇ ಪ್ರಾರಂಭ ಮಾಡಬೇಕು ಅಂತೇಳಿ ಅವರು ಕೋರಿಕೆಯ ಮೇರೆಗೆ ರಾಜ್ಯಾಧ್ಯಕ್ಷರ ಒಂದು ನನ್ನ ಒಂದು ಸಲಹೆ ಮಾರ್ಗದರ್ಶನ ನಮ್ಮ ಏನು ಪ್ರಚಾರ ಸಮಿತಿ ನಮ್ಮ ಪ್ರಚಾರ ಸಮಿತಿಯಲ್ಲಿ ನಾವೀಗ ಆಲ್ರೆಡಿ ಒಂದು ಐದರಿಂದ ಆರು ಜನ ಇದ್ದೀವಿ ನಾವು ಪ್ರತಿ ಜಿಲ್ಲೆಗೆ ಯಾವ ಜಿಲ್ಲೆಯ ಸಂಘಟನೆಯವರು ನಮ್ಮನ್ನು ಕರೀತಾರೆ ಅಂದರೆ ನಮ್ಮ ಸಂಘಟನೆ ಜಿಲ್ಲಾ ಕಮಿಟಿಯವರು ಆ ಒಂದು ಜಿಲ್ಲೆಗೆ ಹೋಗ್ತಕ್ಕಂಥದ್ದು ತಾಲೂಕು ಕಮಿಟಿ ಕರೆದ್ರೆ ತಾಲೂಕು ಕಮಿಟಿಗೆ ಹೋಗ್ತಕ್ಕಂಥ ಅಲ್ಲಿ ನಾವು ಎರಡರಿಂದ ಮೂರು ದಿನ ಒಂದು ಐದು ದಿನ ಈ ಥರ ನಾವು ಜನರಿಗೆ ಸಾರ್ವಜನಿಕರ ಮುಂದೆ ನಾವು ಕರಪತ್ರವನ್ನು ಹಂಚುವ ಮೂಲಕ ಮತ್ತು ಅವರಿಗೆ ಸೂಕ್ತ ತಿಳುವಳಿಕೆ ಕೊಡುವಂಥ ಮೂಲಕವಾಗಿ ನಾವು ಎಲ್ಲರೂ ಕೂಡ ಇಡೀ ರಾಜ್ಯ ಸಮಿತಿಯಲ್ಲಿ ಏನಿದ್ದಾರೆ ಅವರ ಅಂಥವಂಥ ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ಭಾಗವಹಿಸಿ ಇಡೀ ಕರ್ನಾಟಕದಾದ್ಯಂತ ನಮ್ಮ ಸಂಸ್ಥೆಯಿಂದ ಸಾರ್ವಜನಿಕರ ಅನುಕೂಲ ದೃಷ್ಟಿಯಿಂದ ಭ್ರಷ್ಟಾಚಾರಗಳ ಮೂಲಕ ಮಾಡೋ ದೃಷ್ಟಿಯಿಂದ ನಾವು ಒಂದು ಇಲ್ಲಿ ಮನಸ್ಪುರ ರಾಜ್ಯ ಸಮಿತಿ ಏನಾಗುತ್ತೆ ಈ ಟೋಟಲ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಟೋಟಲ್ ಎಷ್ಟು ಜನ ಮಾಡಿ ಸರ್ ನಮ್ಮ ಇಡೀ ಟೋಟಲ್ ಕರ್ನಾಟಕ ನಮ್ಮಲ್ಲಿ ಸುಮಾರು ಒಂದು ಸಾವಿರದ ಒಂಬೈನೂರು ಜನ ಕಾರ್ಯಕರ್ತರು ಇದ್ದಾರೆ ಬಟ್ ಒಂದೇ ಆಗಿದೆ ಅಂದರೆ ನಾವು ಎಲ್ಲ ಜಿಲ್ಲೆಗೂ ಹೋಗ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಯಾಕಂದರೆ ನಾವು ನಿರ್ದಿಷ್ಟ ಸಮಯದಲ್ಲಿ ನಮ್ಮ ಅಲ್ಲಿ ಜಿಲ್ಲಾ ಸಮಿತಿಯವರೆಗೂ ಕೂಡ ಸಮಯ ಇರಬೇಕು ಮತ್ತು ನಮಗೂ ಕೂಡ ಸಮಯ ಇರಬೇಕು ಅಂತ ಒಂದು ಸಮಯದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಏನು ರಾಜ್ಯ ಸಮಿತಿ ಇದೆ ಅಲ್ಲಿ ತೀರ್ಮಾನ ತಗೊಂಡು ಇಂಥ ಜಿಲ್ಲೆಗೆ ಹೋಗ್ಬೇಕಂದಾಗ ನಾವು ಯಾರು ಅಂತ ಹೇಳಿ ನಾವು ರಾಜ್ಯ ಸಮಿತಿಯಿಂದ ಐದು ಜನರನ್ನು ನಾವು ಆ ಜಿಲ್ಲೆ ಕಳ್ಸಿ ಆ ಜಿಲ್ಲಾ ಸಮಿತಿಯವರು ಇವರು ಇಬ್ಬರು ಸೇರಿಕೊಂಡು ಅಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ಮತ್ತೆ ಸಾರ್ವಜನಿಕರಿಗೆ ಏನೇನು ಸಮಸ್ಯೆ ಆಗ್ತದೆ ಇರ್ತಕ್ಕಂಥದ್ದು ಆ ಸಾರ್ವಜನಿಕರಿಂದ ಮನವಿ ಸ್ವೀಕಾರ ಮಾಡೋದು ದೂರು ಸ್ವೀಕಾರ ಮಾಡ್ತಕ್ಕಂಥದ್ದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನ ಮುಗಿಸ್ತಕ್ಕಂಥದ್ದು ಮತ್ತೆ ಒಂದು ವೇಳೆ ನಮ್ಮ ಒಂದು ವಿದ್ಯಾರ್ಥಿ ಅಂದರೆ ನಾವು ರಾಜ್ಯಾಧ್ಯಕ್ಷರ ಗಮನ ಮುಂದಿನ ಕಾನೂನು ಹೋರಾಟ ಮಾಡ್ತಕ್ಕಂಥ ರೂಪ ವಿಷಯಗಳ ಬಗ್ಗೆ ನಾವು ಒಂದು ಪ್ಲಾನ್ ಮಾಡಿಕೊಂಡು ಅವರ ಮುಂದೆ ಹೋರಾಟ ಮಾಡ್ತೇವೆ ಪ್ರಥಮವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಈಗ ನಾವು ಪ್ರಥಮವಾಗಿ ಸದಸ್ಯತ್ವ ಅಭಿಯಾನ ಮತ್ತು ಮಂಜಾಲು ಕಾರ್ಯಕ್ರಮದಿಂದ ನಾವು ಪ್ರಾರಂಭ ಮಾಡಿದ್ದೀವಿ ನಿನ್ನೆ ಕೂಡ ಮಾಡಿದ್ದೀವಿ ಈಗ ಆಲ್ರೆಡಿ ಕೆಲವು ಪಂಚಾಯಿತಿಗಳಿಗೆ ಈಗಾಗಲೇ ನೂರ್ನಾಲ್ಕು ಪಂಚಾಯಿತಿಗಳನ್ನು ಹೋಗಿದ್ದೀವಿ ಅಲ್ಲಿ ಅನೇಕ ರೀತಿಯಲ್ಲಿ ಸಮಸ್ಯೆ ಸ್ವಚ್ಛತೆ ಇಲ್ಲ ನೀರಿನ ಸಮಸ್ಯೆ ಚರಂಡಿ ಇಲ್ಲ ಶೌಚಾಲಯ ಮಹಿಳಾ ಶೌಚಾಲಯ ಅಂತೂ ಸಂಪೂರ್ಣ ಇಲ್ಲವೇ ಇಲ್ಲ ಬಾಳ್ ಬಿದ್ದೀವಿ ಎಷ್ಟೋ ಕಡೆ ಹಂಗಾಗಿ ನಾವು ಅವರಿಗೆ ಅರಿವನ್ನು ಮೂಡಿಸಿದ್ದೇವೆ ಮತ್ತು ಸಂಬಂಧಪಟ್ಟ ಪಿ ಡಿಒಗಳಿಗೆ ನೇರ ದೂರವಾಣಿ ಕರೆ ಕೊಟ್ಟು ಮಾತಾಡಿ ಒಂದು ಎಚ್ಚರಿಕೆಯನ್ನು ಸಂದೇಶವನ್ನು ಕೊಟ್ಟು ಬಂದಿದ್ದೇವೆ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ ಅವರು ನಾವು ಇನ್ನೂ ಸರಿಯಾದ ರೀತಿಯಲ್ಲಿ ಭೇಟಿ ಕೊಟ್ಟಿರಲಿಲ್ಲ ಈಗ ನೀವು ಹೇಳಿದ ಮೇಲೆ ಅಂದರೆ ನಾವು ಕೆಲವರು ಹೊಸರು ಬಂದಿದ್ದೀವಿ ಅಂತ ಹೇಳಿದ್ರು ನಾವು ಹೋಗಿ ಭೇಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಮತ್ತು ಇನ್ನು ಕೆಲವರಿಗೆ ಈ ಸೊತ್ತು ಸಮಸ್ಯೆಗಳು ಕೂಡ ಅದನ್ನು ಕೂಡ ನಾವು ಅದೇ ಪಂಚಾಯಿತಿಗಳಿಗೆ ಹೋಗಿ ನಾವು ಕೆಲವರಿಗೆ ವಿಚಾರವನ್ನು ಮೂಡಿಸಿದ್ದೇವೆ ಅಲ್ಲಿ ಪಿ ಓಗಳು ದೂರವಾಣಿ ಕರೆ ಮಾಡಿದಾಗ ಒಪ್ಕೊಂಡಿದ್ದಾರೆ ಸ್ಪಂದನೆ ಮಾಡಿದ್ದಾರೆ ఓకే సార్ థ్యాంక్ యూ సార్ ఇది మాట్లాడి కొట్టే ధన్యవాదాలు